ಕಾರ್ಯನಿಮಿತ್ತ ಉಡುಪಿಗೆ ಆಗಮಿಸಿದ್ದ ಖ್ಯಾತ ಬಹುಭಾಷಾ ಚಲನಚಿತ್ರ ನಟ ಪ್ರಕಾಶ್ ರೈ ಅವರು ಫೆಬ್ರವರಿ ನಾಲ್ಕರ ಭಾನುವಾರದಂದು ಇತಿಹಾಸ ಪ್ರಸಿದ್ಧ ಕಾಪು ಮಾರಿಯಮ್ಮನ ಸನ್ನಿಧಾನಕ್ಕೆ ಆಗಮಿಸಿ ಶ್ರೀದೇವಿಯ ದರ್ಶನ ಪಡೆದರು. ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ ಶ್ರೀದೇವಿಯಲ್ಲಿ ಪ್ರಾರ್ಥಿಸಿ ಅಮ್ಮನ ಅನುಗ್ರಹ ಪ್ರಸಾದವನ್ನು ನೀಡಿ ಗೌರವಿಸಿದರು. ನಂತರ ಭರದಿಂದ ಸಾಗ್ತಿರುವ ಕಾಮಗಾರಿ ವೀಕ್ಷಿಸಿದ ನಟ ಪ್ರಕಾಶ್ ರೈ ಅವರು ಇಳಕಲ್ಲಿನ ಕಲಾತ್ಮಕ ಶೈಲಿಯ ಕೆತ್ತನೆಗಳ ಬಗ್ಗೆ ಮಾಹಿತಿಯನ್ನು ಪಡೆದರು. ದಕ್ಷಿಣ ಭಾರತದಲ್ಲೇ ವಿಶಿಷ್ಟವಾಗಿ ಮೂಡಿ ಬರ್ತಿರುವ ದೇಗುಲದ ಕಲಾ ಪ್ರಕಾರಗಳನ್ನು ಕಂಡು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭ ದೇವಳದ ಜೀರ್ಣೋದ್ಧಾರದ ಆರ್ಥಿಕ ಸಮಿತಿಯ ಶೈಲಪುತ್ರಿ ತಂಡದ ಸಂಚಾಲಕರಾದ ರಾಧಾರಮಣ ಶಾಸ್ತ್ರಿ, ಗುತ್ತಿಗೆದಾರ ಪ್ರಶಾಂತ್ ಶೆಟ್ಟಿ ಕುಂದಾಪುರ ಮತ್ತು ಸ್ವಚ್ಛತಾ ಸಮಿತಿಯ ಮುಖ್ಯ ಸಂಚಾಲಕರಾದ ಅನಿತ್ ಶೆಟ್ಟಿ ಕಾಪು ಉಪಸ್ಥಿತರಿದ್ದರು.
ನಾವು ಈ ಗೆಟಪ್ ಈಗ ಮತ್ತೆ ನಾವು ಇಲ್ಲಿ ದೊಡ್ಡ ಭಕ್ತ, ಇಲ್ಲಿ ಒಂದು ಮಿರಾಕಲ್ ಆಗ್ತಾ ಇರ್ತದೆ. ಹಾಗಾಗಿ ಇಷ್ಟು ದೊಡ್ಡ ವ್ಯವಸ್ಥೆಗಳನ್ನ ನಾವು ಯಾರ ಹತ್ರನೂ ಇಲ್ಲಿದ್ದು ಇಲ್ಲಿ ಇದು ಇದೆ ಆವೇಶ ಮಂಗಳವಾರ ಮಂಗಳವಾರ ಅಮ್ಮನ ನುಡಿ ಏನಾಗಿದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಯಾರ ಹತ್ರನೂ ದುಡ್ಡು ಅಂತ ಕೇಳಬಾರ್ದು, ಮತ್ತೆ ರಿಸೀಟ್ ಪುಸ್ತಕ ಇಟ್ಕೊಂಡು ಹೊರಗೆ ಹೋಗೋದು ಬೇಡ. ನಾನು ಪ್ರೇರಣೆ ಕೊಟ್ಟು ಇಲ್ಲಿವರೆಗೆ ಈ ಇಲ್ಲಿಗೆ ಬಾರದವರನ್ನು ತರಿಸ್ಕೊಳ್ತೇನೆ, ಕೊಡದವರ ಹತ್ರ ಕೊಡಿಸ್ತೇನೆ ಅಂತ ನೀವು ಪ್ರಚಾರ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈಗ ಏನ್ ಮಾಡಿದ್ದಾರೆ ಅಂದ್ರೆ ಬಾಂಬೆಯಲ್ಲಿ ನಾನು ಮತ್ತೆ ಅಣ್ಣಂತವರ ಕೆಲವರ ಹತ್ರ ಇದು ಫ್ರೆಂಡ್ಶಿಪ್ ಆಯ್ತು ಹೀಗೆಲ್ಲ. ಅದಕ್ಕಾಗಿ ನಮ್ಗೆ ಈ ಜವಾಬ್ದಾರಿ ಅಮ್ಮ ಕೊಟ್ಟಿದ್ದಾರಲ್ಲ, ಅದು ಈಗ ಮುಖ್ಯ ಅಂತ. ಅದಕ್ಕೆ ತಮ್ಮ ತಮ್ಮೊಳಗಡೆ ಏನಿದೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಕಾಪು ನಮ್ಮ ಅಂತ ಒಂದು ದೊಡ್ಡ ಟೀಮೇ ಮಾಡ್ತಾ ಇದ್ದೇವೆ ವರ್ಲ್ಡ್ ಲೆವೆಲ್, ಪ್ರಪಂಚಾದ್ಯಂತದಿಂದ. ಹಾಗಾಗಿ.